Chandan ಶೆಟ್ಟಿಗೆ ಒಳ್ಳೆ ಹುಡುಗಿಯ ಜೊತೆ ಮದುವೆ ಆಗುವ ಕನಸು ಏನೋ ಇತ್ತಂತೆ. ಆದರೆ ಏನಾಯಿತು ಗೊತ್ತಾ? ಬನ್ನಿ ವೀಕ್ಷಕರೇ. ಕನ್ನಡದ ರ್ಯಾಪರ್ chandan shetty ಮತ್ತು ನಿವೇದಿತಾ ಗೌಡ ವಿಚ್ಛೇದನ ಪಡೆದ ಬೆನ್ನಲ್ಲೇ chandan shetty ಹಲವು ಸಂದರ್ಶನಗಳಲ್ಲಿ ಭಾಗಿಯಾಗಿ ಹಾಗೆ ಸಿನಿಮಾ ಪ್ರಮೋಷನ್ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಚಂದನ್ ಸಂದರ್ಶನವೊಂದರಲ್ಲಿ ಈ ಮುಂಚೆ ಹಲವು ವಿಚಾರಗಳನ್ನು ಹೇಳಿಕೊಂಡಿದ್ರು. ಇದೀಗ ಮತ್ತೊಂದು ಮಾಧ್ಯಮ ಸಂದರ್ಶನವೊಂದರಲ್ಲಿ ಒಳ್ಳೆ ಚೆನ್ನಾಗಿರುವ ಹುಡುಗಿ ಜೊತೆ ಮದುವೆ ಆಗುವ ಕನಸು ನನಗೂ ಇತ್ತು, ಅದೇ ರೀತಿ ಹುಡುಗಿ ಸಿಕ್ಕಿದ್ರು, ಆದರೆ ಕಾರಣಾಂತರದಿಂದ ಹೀಗಾಯಿತು ಎಂದು ಹೇಳಿಕೊಂಡಿದ್ದಾರೆ. chandan shetty ಮಾತನಾಡಿ, ನನಗೂ ಒಳ್ಳೆಯ ಹುಡುಗಿ ಜೊತೆ ಮದುವೆ ಆಗುವ ಕನಸು ಇತ್ತು, ಆದರೆ ಹೀಗಾಯಿತು. ಜೀವನ ಅಂದ್ರೆ ಹಾಗೆ ಸಮುದ್ರ ತರಹ, ಕೆಲವು ಸಲ ಚಿಕ್ಕ ಅಲೆ ಬರ್ತದೆ, ಕೆಲವು ಸಹ ದೊಡ್ಡ ಅಲೆ ಬರ್ತದೆ, ಕೆಲವು ಸಲ ಸುನಾಮಿ ಬರ್ತದೆ. ಯಾವಾಗ ಹೇಗೆ ಆಗುತ್ತದೆ ಗೊತ್ತಾಗಲ್ಲ. ಎಲ್ಲರ ಜೀವನದಲ್ಲಿ ನೋವು ಸರ್ವೇ ಸಾಮಾನ್ಯ. ನನ್ನ ಜೀವನದಲ್ಲಿ ಇದು ಕೆಟ್ಟ ನೆನಪಾಗಿದೆ ಅಷ್ಟೇ. ಲವ್ ಮಾಡುವ ಸಂದರ್ಭದಲ್ಲಿ ಇಬ್ಬರು ಕೂಡ ಬೇರೆ ಬೇರೆ ಹಾಗೆಯೇ ಇರುತ್ತಾರೆ. ಆಗ ಪ್ರೀತಿಯಲ್ಲಿ ಬಿದ್ದಿರುತ್ತಾರೆ ಹೊರತು ಮದುವೆ ಆಗಿರುವುದಿಲ್ಲ. ಆದರೆ ಲವ್ ಅನ್ನೋದೇ ಬೇರೆ, ಮದುವೆಯೇ ಬೇರೆ. ಮದುವೆ ಆಗಿ ಒಂದೇ ರೂಮ್ನಲ್ಲಿ ಸಂಸಾರ ಮಾಡ್ತಾರಲ್ವಾ, ಅದೇ ಬೇರೆ. ಅದು ಮದುವೆ ಆದವರಿಗೆ ಮಾತ್ರ ಗೊತ್ತಿರುತ್ತೆ ಎಂದರು. ಇನ್ನು ಮತ್ತೆ ಇಬ್ಬರು ಒಂದಾಗ್ತಾರಾ ಎಂಬ ಪ್ರಶ್ನೆಗೆ ಚಂದನ್ ಉತ್ತರಿಸಿದ್ರು. ನಮ್ಮ ಮನಸ್ಸಿನಲ್ಲಿ ಅದು ಗೊಂದಲಗಳು ಬೇರೆ ಅವರಿಗೆ ಅರ್ಥ ಆಗುವುದಿಲ್ಲ. ಆದರೆ ಎಲ್ಲರೂ ಒಳ್ಳೆಯ ಮನಸ್ಸಿನಿಂದಲೇ ಹೇಳ್ತಾರೆ. ಬಿಡಿ, ಇವಾಗಲೇ ಮುಗೀತು, ಮತ್ತೆ ಈ ಬಗ್ಗೆ ಮಾತು ಬೇಡ. ನಾನು ಹೊಸ ಜೀವನ ಕಟ್ಟಿಕೊಳ್ಬೇಕು ಎಂದು ಕಾಯ್ತಾ ಇದ್ದೇನೆ. ಮತ್ತೆ ಹಳೆ chandan shetty ಬೇಕು ಎಂದರು. ಇದೀಗ ಅರುಣ್ ಆಮುಕ್ತ ನಿರ್ದೇಶನದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಚಿತ್ರದ ಸ್ಟೂಡೆಂಟ್ ಪಾರ್ಟಿ ವಿಡಿಯೋ ಸಾಂಗ್ ಬಿಡುಗಡೆಗೊಂಡಿದೆ. chandan shetty ಮತ್ತು ವಿಜೇತ್ ಕೃಷ್ಣ ಅವರ ಈ ಹಾಡಿಗೆ ಧ್ವನಿ ಹಾಕಿದ್ದಾರೆ. ಈಗ ಬಿಡುಗಡೆಗೊಂಡಿರುವ ಹಾಡು ರ್ಯಾಪ್ ಶೈಲಿಯಲ್ಲಿ ಮೂಡಿಬಂದಿದೆ. ಚೇತನ್ ಕುಮಾರ್ ಸಾಹಿತ್ಯಕ್ಕೆ ವಿಜೇತ್ ಕೃಷ್ಣ ಸಂಗೀತ ಸಂಯೋಜನೆ ಮಾಡಿದ್ದಾರೆ. chandan shetty ಮತ್ತು ವಿಜೇತ್ ಕೃಷ್ಣ ಧ್ವನಿಯಾಗಿದ್ದಾರೆ. ಇದು ವಿಜೇತ್ ಕೃಷ್ಣ ಮತ್ತು chandan shetty ಅವರುಗಳ ಎರಡನೇ ಸಮಾಗಮ. ಆದರೆ ಈ ರೀತಿಯಾಗಿ ಒಂದು ವಿಚಾರವನ್ನ ಮಾಡಿಕೊಂಡಿದ್ದು ಎಷ್ಟು ಮಟ್ಟಿಗೆ ಸರಿ ಅನ್ನೋದು ಅಭಿಮಾನಿಗಳ ಪ್ರಶ್ನೆ ವೀಕ್ಷಕರೇ. ಆದರೆ ಕೊನೆಗೂ chandan shetty ನಿವೇದಿತಾ ಗೌಡ ಬಗ್ಗೆ ಮಾತನಾಡಿದ್ದಾರೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯಮಾಡಿ ಲೈಕ್ ಮಾಡ್ಕೊಳ್ಳಿ, ಹಾಗೆ ಶೇರ್ ಮಾಡ್ಕೊಳ್ಳಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ವೀಕ್ಷಕರೇ.